ಕೋಡಿಪಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಶಿಲ್ಪಾ ಆಯ್ಕೆ. ಎಎಸ್ಎಸ್ ನ್ಯೂಸ್ಗೆ ಸ್ವಾಗತ. ಶ್ರೀನಿವಾಸಪುರ ತಾಲೂಕಿನ ಕೋಡಿಪಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಶಿಲ್ಪಾ ಅವರ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಶ್ರೀನಿವಾಸನ್ ಘೋಷಣೆ ಮಾಡಿದರು. ಕೋಡಿಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಹದಿನಾರು ಸದಸ್ಯರಿದ್ದು, ಮೂರನೇ ಅವಧಿಗೆ ಅಧ್ಯಕ್ಷರಾಗಿದ್ದಂತಹ ರೆಡ್ಡಮ್ಮ ಅವರ ತಮ್ಮ ಸ್ವ ಇಚ್ಛೆಯಿಂದ ರಾಜೀನಾಮೆ ನೀಡಿ ತೆರವಾಗಿದ್ದಂತಹ ಸ್ಥಾನಕ್ಕೆ ಜಿಲ್ಲಾ ಚುನಾವಣಾಧಿಕಾರಿಗಳು ಶುಕ್ರವಾರ ಚುನಾವಣೆ ನಿಗದಿ ಮಾಡಿ ಚುನಾವಣಾಧಿಕಾರಿ ಶ್ರೀನಿವಾಸನ್ ಚುನಾವಣಾ ಪ್ರಕ್ರಿಯೆಯನ್ನ ನಡೆಸಲಾಗಿ ಅಧ್ಯಕ್ಷರ ಸ್ಥಾನಕ್ಕೆ ಶಿಲ್ಪಾ ಅವರು ಒಂದೇ ನಾಮಪತ್ರ ಸಲ್ಲಿಕೆ ಮಾಡಿದ್ದ ಕಾರಣ ಅವಿರೋಧವಾಗಿ ಶಿಲ್ಪಾ ಅವರು ಆಯ್ಕೆಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಕೋಡಿಪಲ್ಲಿ ಸುಬ್ಬಿರೆಡ್ಡಿ ಮಾತನಾಡಿ, ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷೆಯನ್ನಾಗಿ ಮಾಡಿದಂತಹ ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನು ತಿಳಿಸಿ, ಅಧ್ಯಕ್ಷರು ಅಧಿಕಾರದ ಅವಧಿಯಲ್ಲಿ ಪಕ್ಷಾತೀತವಾಗಿ ಕೆಲಸ ನಿರ್ವಹಿಸಬೇಕು ಹಾಗೂ ಅರ್ಹ ಫಲಾನುಭವಿಗಳಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ತಲುಪಿಸುವಂತಹ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸಬೇಕು. ರಮೇಶ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದು, ಅವರ ಮಾರ್ಗದರ್ಶನದಲ್ಲಿ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಲು ಶ್ರಮಿಸುತ್ತೇವೆ ಎಂದರು. ವರದಿ ಅರುಣ್ ಕುಮಾರ್, ಎಚ್ಎಂ ಎಎಸ್ಎಸ್ ನ್ಯೂಸ್.
ಇಲ್ಲಿ ಕೋಡ್ಪಲ್ಲಿ ಗ್ರಾಮ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಎಲೆಕ್ಷನು ಐದು ವರ್ಷ. ಈ ಐದು ವರ್ಷದಿಂದ ನಾವು ಎಲ್ಲ ಎಲೆಕ್ಷನಲ್ಗೂ ಶ್ರೀನಿವಾಸ ಸರ್ ಅವರು ನಮ್ಮ ಎಲೆಕ್ಷನ್ ಆಫೀಸರಾಗಿ ಬಂದು ನಮಗೆ ಯಾವುದೇ ಕುಂದುಕೊರತೆ, ನಮಗೆ ಯಾವುದೇ ತೊಂದರೆ ಏನು ಇಡದೆ ಚೆನ್ನಾಗಿ ನಡ್ಕೊಂಡು ಹೋಗಿದ್ದಾರೆ. ಅವ್ರಿಗೂ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು, ನಾವೆಲ್ಲ ಕಾರ್ಯಕರ್ತರು ಎಲ್ಲರೂ ಅವ್ರಿಗೂ ಅಭಿನಂದನೆಗಳು. ನಮ್ಮ ಪಂಚಾಯಿತಿಯಲ್ಲೇ ಗ್ರಾ ಕೋಡ್ಪಲ್ ಗ್ರಾಮ ಪಂಚಾಯಿತಿಯಲ್ಲಿ ಹದಿನಾರು ಸದಸ್ಯರಿದ್ದಾರೆ. ಹದಿನಾರು ಸದಸ್ಯರು ಒಂದೇ ರೀತಿಯಾಗಿ ನಾಲ್ಕು ಜನ ಅಧ್ಯಕ್ಷರನ್ನ ಮಾಡಿದ್ದೀವಿ ಐದು ವರ್ಷ ಅವಧಿಯಲ್ಲಿ. ಯಾವುದೇ ಕುಂದುಕೊರತೆ ಇಲ್ಲದೆ ಹದಿನಾರು ಜನನೂ ಅನ್ಯೋನ್ಯವಾಗಿ ನಾವು ಪಾರ್ಟಿ ಪಂಗಡ ಏನೂ ತೋರಿಸ್ಕೊಳ್ದೆ ಅನ್ಯೋನ್ಯತವಾಗಿ ಅಧ್ಯಕ್ಷ ಎಲೆಕ್ಷನ್ಗಳು ನಾಲ್ಕು ನಾಲ್ಕನೇ ಅಧ್ಯಕ್ಷರನ್ನು ನಡ್ಕೊಂಡು ಬಂದಿದ್ದೀವಿ. ಯಾವ
ಕುತ್ಕೊಳ್ಳಿ ಕುತ್ಕೊಳ್ಳಿ ಮೇಡಮ್.
ಕೋಡಿಪಲ್ಲಿ ಗ್ರಾಮ ಪಂಚಾಯಿತಿಯ
ನಾವು ಅದೇನ.
ಎಲ್ಲ ನಾಗರಿಕ ಬಂಧುಗಳಿಗೂ ಎಲ್ಲ ಸದಸ್ಯರಿಗೂ ನಾನು ತಿಳಿಸತಕ್ಕಂಥದ್ದು ಏನಂತ ಹೇಳಿದ್ರೆ, ಇವತ್ತು ಮಾನ್ಯ ಹಿಂದೆ ಇದ್ದಂತಹ ಶ್ರೀಮತಿ ರೆಡ್ಡಮ್ಮ ಅಧ್ಯಕ್ಷರ ಸ್ಥಾನದಲ್ಲಿದ್ದರು. ಅವರು ಕಾರಣಾಂತರಗಳಿಂದ ಈ ಪಂಚಾಯತ್ ಅಧ್ಯಕ್ಷರ ಸ್ಥಾನಕ್ಕೆ ರಾಜೀನಾಮೆಯನ್ನ ಸಲ್ಲಿಸಿದರು. ಈ ಹಿನ್ನೆಲೆಯಲ್ಲಿ ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಹೋಗಿರ್ತಾ ಇದ್ದು ತಮ್ಮ ಅಹವಾಲು ಓದ ಹೋದಂತಹ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮೂಲಕ ಅವರು ಈ ಪಂಚಾಯಿತಿಯಲ್ಲಿ ಮುಂದಿನ ದಿನಗಳಿಗೆ ಅಧ್ಯಕ್ಷರನ್ನಾಗಿ ನೇಮಿಸುವಂತ ಪ್ರಕ್ರಿಯೆಯಲ್ಲಿ ತೋಟಗಾರಿಕೆ ಇಲಾಖೆ ಎಂ ಶ್ರೀನಿವಾಸನ್ ಅಂತ ನನ್ನನ್ನ ಅಧ್ಯ ಗ್ರಾ ಪಂಚಾಯತಿಗೆ ನೋಡಲ್ ಅಧಿಕಾರಿಯಾಗಿ, ಚುನಾವಣಾಧಿಕಾರಿಯಾಗಿ ಕಳಿಸಿದ್ರು. ಈ ನಿಟ್ಟಿನಲ್ಲಿ ದಿನಾಂಕವನ್ನು ನಿಗದಿಪಡಿಸಿ ಇವತ್ತು ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದು ನಿಗದಿಪಡಿಸಲಾಗಿತ್ತು. ಎಲ್ರಿಗೂ ಕೂಡ ಆ, ಒಂದು ವೇಳಾಪಟ್ಟಿಯನ್ನು ಸಿದ್ಧಪಡಿಸಿ ಅವರಿಗೆ ನೋಟಿಸ್ ಅನ್ನು ಜಾರಿ ಮಾಡಲಾಗಿತ್ತು. ಅದರಲ್ಲಿ ಒಟ್ಟು ಈ ಪಂಚಾಯತಿಯಲ್ಲಿ ಹದಿನಾರು ಜನ ಸದಸ್ಯರಿರುವಂತದ್ದು. ಅದರಲ್ಲಿ ಒಬ್ಬರು ಆರೋಗ್ಯದಿಂದ ಆ, ಅನಾರೋಗ್ಯದಿಂದ ಬಳಲಿದಂತವರು ಗೈರಾಜರಾಗಿರ್ತಾರೆ. ಇನ್ನು ಉಳಿದಿಬ್ಬರು ಗೈರಾಜರಾಗಿದ್ದರು. ಒಟ್ಟು ಹದಿಮೂರು ಜನ ಎಲ್ಲಾ ಸದಸ್ಯರು ಕೂಡ ಇಲ್ಲಿ ಭಾಗಿಯಾಗಿ ಅವಿರೋಧವಾಗಿ ಒಂದೇ ಒಂದು ನಾಮಪತ್ರವನ್ನ ಆ, ಶ್ರೀಮತಿ ಶಿಲ್ಪಾ ಎಂ ಕೊಂಡಾಮರಿ ಕ್ಷೇತ್ರದ ಸದಸ್ಯರವರು, ಅವರು ಮಾತ್ರ ತಮ್ಮ ನಾಮಪತ್ರವನ್ನು ಅಧ್ಯಕ್ಷರಾಗಿ ಆಯ್ಕೆಯಾದ ಕೊಟ್ಟಿದ್ರು. ಯಾವುದೇ ಆ, ಸದಸ್ಯರು ಕೂಡ ನಾಮಪತ್ರವನ್ನು ಸಲ್ಲಿಸಿರಲಿಲ್ಲ. ಹಾಗಾಗಿ ಯಾವುದೇ ಗೊಂದಲ ಇಲ್ಲದೆ, ಯಾವುದೇ ಸಮಸ್ಯೆ ಇಲ್ಲದೆ ಅವಿರೋಧವಾಗಿ ಆ, ಶಿಲ್ಪಾ ಎಂ ಕೊಂಡಾಮರಿ ಕ್ಷೇತ್ರದ ಸದಸ್ಯರನ್ನ ಕೋಡಿಪಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಮಾಡಿಕೊಳ್ಳಕ್ಕೆ ಎಲ್ಲ ಸದಸ್ಯರು ಕೂಡ ಸಹಕಾರ ನೀಡಿದ್ದಾರೆ. ಹಾಗಾಗಿ ಈ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ಮತ್ತು ಎಲ್ಲ ಹಿರಿಯರಿಗೂ ಮತ್ತು ಆ, ಸಾರ್ವಜನಿಕ ಇಲ್ಲಿ ಸೇರಿರುವಂತಹ ಎಲ್ಲ ಸಾರ್ವಜನಿಕ ಬಂಧುಗಳಿಗೂ ನಾನು ಚುನಾವಣಾಧಿಕಾರಿಯ ಮೂಲಕ ನನ್ನ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸ್ತೇನೆ.